ಬರುವ ದೀಪಾವಳಿಯು ಎಲ್ಲ ರೈತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ದೀಪಗಳ ಬೆಳಕಿನಂತೆ ಹೊಸ ಬಾಳು ಬೆಳಗಲಿ ಎಂದು ಸಮಸ್ತ ರೈತ ಬಾಂಧವರಿಗೆ ಮತ್ತು ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳನ್ನ ಕೋರಿದ್ದಾರೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಹಿರಿಯರು ಹಾಗೂ ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಬಸಪ್ಪ ಫಕೀರಪ್ಪ ಹಂಜಿ ಮತ್ತು ಸೋಮಣ್ಣ ಡಾಣಗಲ್ ಬಿಜೆಪಿ ಮುಖಂಡರು.
ಈ ನಾಡಿನ ಜನತೆಗೆ, ಎಲ್ಲ ಕೃಷಿಕರಿಗೆ, ಕಾರ್ಮಿಕರಿಗೆ, ಈ ನಾಡಿನಾದ್ಯಂತ ಎಲ್ಲ ಜೀನ ದಲಿತ ಎಲ್ಲ ಸಮಾಜದ ಬಂಧುಗಳಿಗೆ ಈ ದೀಪಾವಳಿಯ ಶುಭಾಶಯಗಳು. ದೇವರು ಈ ಒಂದು ಅವರಿಗೆ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸುಖ ಶಾಂತಿಯನ್ನು ಕೊಡಲಿ ಅಂತ ಹಾರೈಸಿ ದೀಪಾವಳಿ ಶುಭಾಶಯಗಳು ನಾಡಿನ ಜನತೆಗಾಗಿ.